ಆತ್ಮೀಯರೇ, ಪ್ರತಿ ವರ್ಷ ಆಷಾಢ ಮಾಸದಲ್ಲಿ ನಾವೆಲ್ಲರೂ ಅತ್ಯಂತ ಶ್ರದ್ಧಾಭಕ್ತಿಗಳಿಂದ ಸಂಭ್ರಮದಿಂದ ತಾಯಿ ಚಾಮುಂಡೇಶ್ವರಿಯ ವರ್ಧಂತಿ ಮಹೋತ್ಸವವನ್ನು ಆಚರಿಸುತ್ತೇವೆ. ನಮ್ಮಲ್ಲಿ ಹಲವರು ತಾಯಿ ಚಾಮುಂಡೇಶ್ವರಿಯ ವರ್ಧಂತಿ ಮಹೋತ್ಸವ ಎನ್ನುವುದನ್ನು ತಾಯಿಯ ಜನ್ಮದಿನ ಎಂದು ಸರಳವಾಗಿ ಹೇಳಿಬಿಡುತ್ತೇವೆ. ಆದರೆ ಜನ್ಮದಿನ ಎಂದಾಗ ನಮ್ಮಲ್ಲಿ ಕೆಲವರಲ್ಲಿ ಒಂದು ಸಣ್ಣ ತಪ್ಪು ಕಲ್ಪನೆ ಮೂಡುತ್ತದೆ. ಆ ತಪ್ಪು ಕಲ್ಪನೆಯನ್ನು ದೂರ ಮಾಡಿ ತಾಯಿಯ ವರ್ಧಂತಿ ಎಂದರೆ ಏನು ಎಂಬುದನ್ನು ಅರ್ಥ ಮಾಡಿಸಲು ಇದೊಂದು ಸಣ್ಣ ಪ್ರಯತ್ನ. ಆದ್ಯಂತರಹಿತೆ ದೇವಿ ಆದಿಶಕ್ತಿ ಮಹೇಶ್ವರಿ. ನಾವು ಆದಿಶಕ್ತಿಯನ್ನು ಆದ್ಯಂತರಹಿತೆ ಅಂದರೆ ಆದಿ ಮತ್ತು ಅಂತ್ಯಗಳಿಲ್ಲದವಳು ಎಂದು ಸ್ತುತಿಸುತ್ತೇವೆ. ಇದರ ಅರ್ಥ ಈ ಜಗತ್ತಿನ ಸೃಷ್ಟಿಗೂ ಮೊದಲೇ ಇದ್ದವಳು ಆ ತಾಯಿ. ಹಾಗಾಗಿ ಅವಳನ್ನು ಜಗಜ್ಜನನಿ ಎಂದು ಕೂಡ ಕರೆಯುತ್ತೇವೆ. ಅಂದರೆ ಜಗತ್ತಿಗೆ ಜನ್ಮ ನೀಡಿದವಳು. ತ್ರಿಮೂರ್ತಿಗಳು, ಸಕಲ ದೇವತೆಗಳು, ಸೂರ್ಯ, ಚಂದ್ರ, ಭೂಮಿ, ಆಕಾಶ ಹೀಗೆ ಸಕಲ ಚರಾಚರಗಳನ್ನು ಸೃಷ್ಟಿಸಿದವಳು ಅವಳೇ. ಹೀಗಿರುವಾಗ ಆ ತಾಯಿಯ ಜನ್ಮದಿನ ಯಾವುದೆಂದು ಹೇಳುವ ಶಕ್ತಿ ಮತ್ತು ಜ್ಞಾನ ಯಾರಿಗಿದೆ ಹೇಳಿ? ಹಾಗಿದ್ದರೆ ಈ ನಾಡದೇವತೆಯ ವರ್ಧಂತಿ ಎಂದರೇನು? ನಿಜವಾದ ಅರ್ಥದಲ್ಲಿ ತಾಯಿ ಚಾಮುಂಡೇಶ್ವರಿಯ ವರ್ಧಂತಿ ಎಂದರೆ mysore ಸಂಸ್ಥಾನದ ಅಧಿದೇವತೆ, ನಾಡದೇವತೆ, ಬೆಟ್ಟದ ತಾಯಿ ಎನಿಸಿಕೊಂಡಿರುವ ತಾಯಿ ಚಾಮುಂಡೇಶ್ವರಿಯನ್ನು ಮೈಸೂರಿನ ಚಾಮುಂಡಿ ಬೆಟ್ಟದ ಮೇಲೆ ಪ್ರತಿಷ್ಠಾಪಿಸಿದ ದಿನ. ಸಾವಿರದ ಎಂಟುನೂರ ಇಪ್ಪತ್ತೇಳರಲ್ಲಿ mysore ಸಂಸ್ಥಾನದ ಶ್ರೀಮನ್ ಮಹಾರಾಜರಾದ ಮುಮ್ಮುಡಿ ಕೃಷ್ಣರಾಜ ಒಡೆಯರ್ ಅವರು ಆಷಾಢ ಮಾಸದ ಕೃಷ್ಣ ಪಕ್ಷದಲ್ಲಿ ರೇವತಿ ನಕ್ಷತ್ರದ ದಿನದಂದು ಚಾಮುಂಡಿ ಬೆಟ್ಟದಲ್ಲಿ ತಾಯಿ ಚಾಮುಂಡೇಶ್ವರಿಯ ಉತ್ಸವ ಮೂರ್ತಿಯನ್ನು ಪ್ರತಿಷ್ಠಾಪಿಸಿದರಂತೆ. ಅದರಂತೆ ಪ್ರತಿ ವರ್ಷ ಆಷಾಢ ಮಾಸದ ಕೃಷ್ಣ ಪಕ್ಷದ ರೇವತಿ ನಕ್ಷತ್ರದಂದು ನಾವು ತಾಯಿ ಚಾಮುಂಡೇಶ್ವರಿಯ ವರ್ಧಂತಿ ಮಹೋತ್ಸವವನ್ನು ಆಚರಿಸುತ್ತೇವೆ. ಹಾಗಾಗಿ ತಾಯಿ ಚಾಮುಂಡೇಶ್ವರಿಯ ವರ್ಧಂತಿ ಎಂಬುದು ಅವಳ ಜನ್ಮದಿನವಲ್ಲ, ಬದಲಿಗೆ ಅದು ಉತ್ಸವ ಮೂರ್ತಿಯ ರೂಪದಲ್ಲಿ ಅವಳನ್ನು ಚಾಮುಂಡಿ ಬೆಟ್ಟದ ಮೇಲೆ ಪ್ರತಿಷ್ಠಾಪಿಸಿದ ದಿನ. ಮಾಹಿತಿ ಇಷ್ಟವಾಗಿದ್ದರೆ ತಪ್ಪದೆ ಹೆಚ್ಚು ಹೆಚ್ಚು ಜನರೊಂದಿಗೆ ಶೇರ್ ಮಾಡಿ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ, ನಮಸ್ತಸ್ಯೈ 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 ನಮೋ ನಮಃ. ತಾಯಿ ಜಗನ್ಮಾತೆಯ ಕೃಪೆ ಎಲ್ಲರ ಮೇಲಿರಲಿ. ಜೈ ಜಗದಂಬೆ.